ಈ ಸಣ್ಣ ಗಿಡ ಬಾವಿನ್ನು ಒಂದ್ ನಿಮಿಷ. ನೋಡಿ, ನೋಡ್ತಿರ್ಬೋದು ಮಸಾಲ ಐಟಮ್ಸ್.
ಅವ್ರಿಗೆ ಎಗ್ ರೈಸ್ ಮಾಡ್ಕೊಡೋಣಂತೆ.
ಕಾಣಿಸ್ತಾನೆ ಇಲ್ಲ ಕ್ಯಾಮ್ರಾ.
ಆನ್ ಮಾಡಿಯಾ?
ನಾನು ಹಿಂಗಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ನಾವಿವತ್ತು ನೀರ್ ಸಾಗರ್ ಅನ್ನೋ ಪ್ಲೇಸ್ಗೆ ಹೋಗ್ತಾ ಇದೀವಿ. ಯಾರ್ಯಾರು ಅಂದ್ರೆ ನಮ್ ಜೊತೆ ಬಂದಿದ್ದಾರೆ ಶ್ರದ್ಧಾ, ಪಿಂಕಿ, ಸಚಿನ್ ಅಣ್ಣ, Vinay, ಇನ್ನೊಬ್ರು ಬಂದಿದ್ದಾರೆ. ಯಾರು ಗೊತ್ತಾ?
ಹಾಯ್ ಮಾಡಿ.
ಯುಕ್ತ ಮೇಡಮ್.
ಹಾಯ್.
ಯುಕ್ತ, ಎಲ್ಲಿ ಹೋಗ್ತಿದೀವಿ ಯುಕ್ತ?
ನಾವು ಒಂದು ಪ್ಲೇಸ್ ಜಾಗಕ್ಕೆ ಹೋಗ್ತಿದೀವಿ.
ಅದೇ ಯಾವ ಜಾಗ?
ಯಾವ್ದಾದ್ರು ಪ್ಲೇಸಿಗೆ ಹೋಗ್ತಿದೀವಿ ಅಂತ, ಬೀಚಲ್ಲಿ ಹೋಗ್ತಿದೀವಿ ಅಂತ ನಂಗೆ ತುಂಬಾ ಆಸೆ ಆಗ್ಬಿಟ್ಟಿತ್ತು.
ಹಂಗೆ ಹೇಳ್ಬಾರ್ದು. ಅದ್ ನೀವು ಕೇಳ್ಬಾರ್ದು, ಅದ್ ನಾವ್ ಹೇಳ್ಬಾರ್ದಂತೆ.
ಇದಕ್ಕೆ
ಏನಕ್ಕೆ ಕೇಕ್ ತಗತಿದೀಯಾ?
ಇವತ್ತು ಸಚಿನ್ ಅಣ್ಣ ಶ್ರದ್ಧಾಕ್ಕನ್ ಫಸ್ಟ್ ಮಂತ್ ಆನಿವರ್ಸರಿ. ಗೊತ್ತಿರಲಿಲ್ಲ, ನಾನು ಮದುವೆಗೆ ಬಂದಿರಲಿಲ್ಲ ಅಲ್ಲ. ಸೊ ಸುಮ್ಮನೆ ಅಕ್ಕ ಇವತ್ತಿಗೆ ಒನ್ ಮಂತ್ ಅಂತ ಅಂದ್ರಲ್ಲ, ಸೊ ಹಂಗಾಗಿ ಹೆಂಗು ನಾನು ಮದುವೆಗೆ ಬಂದಿಲ್ಲ, ಸೆಲೆಬ್ರೇಟ್ ಮಾಡ್ಬಿಡೋಣ, ಕೇಕ್ ತಗೋಣ ಅಂತ.
ಎತ್ತ ನೀರ್ ಸಾಗರ್ ಗೇಟ್ ಒಳಗ್ ಬಂದ್ವಿ ಈಗ ನಾವು.
ಇವತ್ತು ನಾವು ನೀರ್ ಸಾಗರ್ ಅನ್ನೋ ಪ್ಲೇಸ್ಗೆ ಬಂದಿದ್ದೀವಿ ಹುಬ್ಳಿಲಿ. ಸೊ ಏನು Vinay ಏನಾದರೂ ಅಡುಗೆ ಮಾಡಿಲ್ಲಿ ಅಂತ ಅಂದರು. ಸೊ ಹಂಗಾಗಿ ಇವತ್ತು ಏನು ಚಿಕನ್ ಸುಕ್ಕ ಮಾಡ್ತಿದ್ದೀನಿ. ಸೊ ಬನ್ನಿ, ಅದಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೊತಿದ್ದೀವಿ ಅಂತ ತೋರಿಸ್ತೀನಿ.
ಏನ್ ಮಾಡ್ತಿದ್ದೀರಿ?
ಈರುಳ್ಳಿ ಹಚ್ತಿದ್ದೀನಿ.
ಯಾಕ?
ಚಿಕನ್ ಸುಕ್ಕ ಮಾಡಕ್ಕೆ.
ನೀವು ಮಾಡ್ತೀರಾ?
ನಾನ್ ಮಾಡಲ್ಲ.
ತಿಂತೀರಾ?
ವೆಜಿಟೇರಿಯನ್.
ತಿಂತೀರಾ?
ಇಲ್ಲ, ನನ್ ಚಾಪಿಂಗ್ ಅಷ್ಟೇ.
ಮಾಡಿ ಮಾಡಿ.
ಸೊ ನೋಡಿ, ನೋಡ್ತಿರ್ಬೋದು ಮಸಾಲ ಐಟಮ್ಸ್ನೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ, ಹೆಂಗೆ ಮಾಡೋದು ಏನು ಅಂತ ಎಲ್ಲ ತೋರಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಆ್ಯಕ್ಚುಲಿ ನಾನು Vinay ಕೈಯಲ್ಲೇ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ.
ಬಟ್ ಆಲ್ರೆಡಿ 3:30 ಆಗಿದೆ.
ನಮ್ಮ ಯಜಮಾನ್ರಿಗೆ ಮೂಡಿಲ್ಲ, ಹೊಟ್ಟೆ ಹಸ್ತೈತಂತೆ, ಅದಕ್ಕೆ ಬೇಗ ಆಗಬೇಕಲ್ಲ, ನಾನೇ ಮಾಡಬೇಕು. ಸೊ ಹಂಗಾಗಿ ನೆಕ್ಸ್ಟ್ ಅವ್ರ ಕೈಲಿ ಏನು ಮಾಡಿಸ್ಬೇಕು ಅಂತ ನೀವು ಕಮೆಂಟ್ ಮಾಡಿ, ಅದನ್ನೇ ಮಾಡಿಸ್ತೀನಿ.
ಎಗ್ ರೈಸ್ ಮಾಡಿಸ್ರಿ, ಎಗ್ ರೈಸ್.
ಎಗ್ ರೈಸ್ ಮಾಡ್ತೀನಿ.
ಅಕ್ಕ ತಿನ್ಬೋದಲ್ಲ ಅಂತ.
ಇದ್ದೀನಿ,
ವಿಡಿಯೋ ಬರ್ತೀನಿ.
ತೋರ್ಸು.
ತೊಳೆದಿದ್ದೀನಿ. ಹೇಳು, ಏನು ಮಾಡ್ತಿದೀಯ ನಿನ್ನ ಕೆಲಸ ಯುಕ್ತ?
ನಾನು ಟೊಮೊಟೊ ತೊಳಿತಿದ್ದೀನಿ.
ಸೂಪರ್.
ಚಿಕನ್ನ ತೊಳೆದು ಆಲ್ರೆಡಿ ಇಟ್ಕೊಂಡಿದ್ದೀವಿ. ಸೊ ಇದಕ್ಕಿವಾಗ ಏನೇನು ಬೇಕು ಅಂತ ಹೇಳ್ತೀನಿ.
ಬೇಕು ನಂಗೆ.
ನೋಡಿ, ಈರುಳ್ಳಿ ಹಾಕ್ತಿದ್ದೀನಿ ಇದಕ್ಕೆ ಡೈರೆಕ್ಟಾಗಿ.
ನಾನು ನಿಮ್ಗಿಂತ ದೊಡ್ಡದಾಗಿ ನೋಡಿ ಸಚಿ ನನ್ನ.
ನೋಡಿ, ಇದು ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಒಂದು ನಾಲ್ಕೈದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ
ಯಾರು ಕೊಟ್ಟಿದ್ನ?
ಆ್ಯಂಡ್ ಒನ್ ಟೊಮ್ಯಾಟೊ.
ಯಾವಾಗ ಕೊಟ್ಟಿದ್ದು?
ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ.
ಮನೆಗೆ ಹೋಗಿ ಹುಬ್ಳಿಗೆ ಹೋಗ್ತಿದ್ದೀನಿ ನಾನು ಇವಾಗ. ಮನೆ ಏನು ಕೊಟ್ಟಿಲ್ಲ ಅವರು.
ಇದು ಚಿಕ್ಕದಿದೆ ಪ್ಯಾಕೆಟ್, ಹಂಗಾಗಿ ಎರಡು ಹಾಕತ್ತೀನಿ ನಾನು.
ಸದಾಕನು ಸದಾಕನ ಮದುವೆ ಆಗಿದಲ್ಲ.
ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಒಂಚೂರು ಕಲ್ಸ್ಕೊತಿದ್ದೀನಿ ಕೈಯಿಂದ ನೀಟಾಗಿ. ಸೊ ಇದು ಮಾಡೋದು ತುಂಬ easy. ಎಲ್ಲಾನು ಒಂದಕ್ಕೆ ಹಾಕ್ಬಿಟ್ಟು ಕಲಸಿ ಒಲೆ ಮೇಲೆ ಇಟ್ಬಿಡೋದು ಅಷ್ಟೇ.
ನಮ್ಮ ಮನೆಗೆ ಮಾಡೇ ಇಲ್ಲ ನೀನು?
ಮಾಡಿದ್ದೀನಿ ಆಲ್ರೆಡಿ, ಮಾಡಿದ್ದೀನಿ ಆಲ್ರೆಡಿ.
ಹೌದಾ?
ತಿಂದಿದೀಯಾ? ತಿಂದ್ಮೇಲೆ ಹೇಳ್ತೀಯ, ಓ ಇದು ಅಲ್ವಾ ಅವತ್ತು ಮಾಡಿದ್ದಲ್ಲ ಅಂತ.
ನನ್ನ ನೆನಪಿಲ್ಲ ಅನ್ಸುತ್ತೆ. ಬ್ಲಾಗ್.
ಅರ್ಶಿನ ಪುಡಿ ಹಾಕ್ತಿದ್ದೀನಿ. ನೆಕ್ಸ್ಟು ಖಾರದ ಪುಡಿ. ಶ್ರದ್ಧಾ ಅವ್ರು ಹೆಲ್ಪ್ ಮಾಡ್ತಿದ್ದಾರೆ ನನಗೆ.
ಖಾರ ಪುಡಿ ಹಾಕಕ್ಕೆ ಶ್ರದ್ಧಾ ಹೆಲ್ಪ್ ಮಾಡ್ತಿದ್ದಾರೆ.
ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ ನಾನು.
ರುಚಿಗೆ ತಕ್ಕಷ್ಟು.
ರುಚಿಗೆ ತಕ್ಕಷ್ಟು. ಖಾರ ತಿನ್ನೋರು ಹಾಕೋಬೋದು ಎರಡೆರಡು ಸ್ಪೂನು, ಬಟ್ ನಾನು ಹಾಫ್ ಸ್ಪೂನ್ ಹಾಕಿದ್ದೀನಿ ಸಾಕು. ಸೊ ನೆಕ್ಸ್ಟು ಗರಂ ಮಸಾಲ ಪೌಡ್ರ್ ಹಾಕ್ತಿದ್ದೀನಿ.
Ice cream packet.
So next pepper powder ಒಂಚೂರು.
ಅಲ್ಲೇ ಗಮ್ಮನಾಗತ್ತೈತೆ.
ತಿನ್ಬಿಡು.
ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಷ್ಟೆ ಕಲಿಸ್ಕೊಳ್ಳೋಕ್ಕೆ. ನೆಕ್ಸ್ಟ್ ಪುದೀನ ಹಾಕೋತಿದ್ದೀನಿ. ಆ್ಯಂಡ್ ಇದು ಕೊತ್ತಂಬರಿ ವಾಶ್ ಮಾಡಿ ಇದಕ್ಕೆ ಆಯಿಲ್ ಹಾಕ್ತಿದ್ದೀನಿ. ಸೊ ಇದೆಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಸ್ಮೆಲ್ ಹೆಂಗೆ ಬರ್ತೈತೆ?
ಉಪ್ಪು ಅಷ್ಟು ಬೇಡ.
ನಾಯಿ ಬಂದೈತೆ ನೋಡಲ್ಲ ಹಿಂದೆ, ವಾಸನೆ ಹುಡ್ಕೊಂಡು. ಅಲ್ಲೋಡ ಅಲ್ಲೋಡ್, ಮೂಗ್ ನೋಡದ್ರದ್ದು.
ಸೊ ಉಪ್ಪು ಹಾಕ್ತಿದ್ದೀನಿ.
ಮೂಗ್ ನೋಡಿ ಹೆಂಗಿದೆ.
ನಿನ್ನಂಗೆ ಇದೆ.
ನನಗಲ್ಲ.
ಸಚಿನ್ ಅಣ್ಣಗೆ ಟೆನ್ಷನ್ ಆಗ್ತೈತೆ.
ನಾನು ಎದುರ್ಬಿಟ್ಟೆ ಬಿದ್ದೋಗ್ಬಿಡ್ತೀನಿ.
ಉಪ್ಪೆಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ನಿಂಬೆಹಣ್ಣ ಹಿಂಡ್ಕೋಬೇಕು.
ಪಿಂಕಿ ತಿಂದಿರಾ?
ಎಷ್ಟು ಉರಿತೈತಂದ್ರೆ ಅದು ಸ್ಪೂನಿಂದ ಕಲಸಿದ್ರೆ ಅಷ್ಟೊಂದು ನೀಟಾಗಿ ಹತ್ಕೊಳ್ಳಲ್ಲ ಪೀಸ್ಗೆಲ್ಲ ಮಸಾಲೆ.
ಸಚಿನಮ್ಮ, ಸಚಿನಮ್ಮ ಅದನ್ನ ತಿನ್ನಿ.
ಸೊ ಹಂಗಾಗಿ ಕೈಯಿಂದನೇ ಕಲಿಸ್ಬೇಕು.
ಚಿಕನ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಕೈ ಉರಿದ್ರೇನು ಪಿಂಕಿ ನನ್ನ ಬಾಯಿಗೆ ಟೇಸ್ಟ್ ಸಿಕ್ಕರೆ ಸಾಕು ಅಂತ ಅಂತಿದ್ದಾಳೆ ಇವಾಗ.
ಟೊಮೆಟೊ ಹಾಕಿ, ಕೊತ್ತಂಬರಿ ಎಲ್ಲ ಹಾಕಿ, ಪುದೀನ ಹಾಕಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಹೊಟ್ಟೆ ಹಸಿತೈತ್ ಮಾಡಿ, ನೀನು ಏನು ಕೊಟ್ಟರು ತಿಂತೀನಿ ಈಗ ನಾನು.
ಒಂದು ಸ್ವಲ್ಪ ತಿನ್ನಿ.
ಸೊ ಆಯ್ತು, ಇವಾಗ ಇದನ್ನ ಇವಾಗ ಒಲೆ ಮೇಲೆ ಇಟ್ಬಿಡೋದು. ಸೊ ಬನ್ನಿ,
ಈ ಚಿಕನ್ ತುಂಬಾ
ಗ್ಯಾಸ್ ಆನ್ ಮಾಡಿದ್ರು, ಈಗ ಒಲೆ ಮೇಲೆ ಇಡ್ತಿದ್ದೀನಿ.
ಕವರ್ ಆಗ್ಬೇಕು.
ಇದು ಬೇಗ ಒತ್ತೋಗ್ಬಿಡುತ್ತೆ, ಅವಾಗ ಅವಾಗ ತಿರ್ಸ್ಕೊಂತ ಇರ್ಬೇಕು ಆಗೋವರೆಗೂ.
ಹ್ಮ್.
ಸೊ ನೋಡಿ, ಕಷ್ಟ ಏನಿಲ್ಲ, ಎಲ್ಲಾನು ಒಂದೇ ಅದೇ ನೋಡಿದ್ರಲ್ಲ, ಮಿಕ್ಸ್ ಮಾಡ್ಕೊಂಡು ಈ ಥರ ಒಲೆ ಮೇಲೆ ಇಟ್ಕೊಂಡು ತಿರ್ಸ್ಕೊಂಡು ಕೂತ್ರೆ ಆಯ್ತು. ಮೇಲ್ಗಡೆ ಮುಚ್ಚಕ್ ನಾವು ಪ್ಲೇಟ್ ಮರ್ತೋಗ್ಬಿಟ್ವಿ ತರದು. ಸೊ ಹಂಗಾಗಿ ಇನ್ನೊಂದು ಪಾತ್ರೆಯಲ್ಲಿ ಮುಚ್ಬಿಟ್ಟಿರ್ತಿದೀವಿ.
ಬಂದ್ಬಿಟ್ಟಾಯ್ತು.
ಅದಾಗುತ್ತಾ ಆಗಲ್ವಾ? ಆಗುತ್ತಾ?
ಹ್ಞೂ.
ಪಿಂಕಿ, ಇದನ್ನ ಯಾರು ಗೊತ್ತಿಲ್ಲ, ಒಂದು ಸರ್ಪ್ರೈಸ್.
ಒಂದ್ 10 ನಿಮಿಷ ಹಿಂಗ್ ಬಿಟ್ಬಿಡೋದು. ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ತಿರ್ಗ್ಸ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಇಲ್ಲಾಂದ್ರೆ ಕೆಳಗಡೆ ಎಲ್ಲ ಸೀದೋಗ್ಬಿಡುತ್ತದು. ಸೊ ಈಗ ಸ್ವಲ್ಪ ವಾಟರ್ ಹಾಕತ್ತಿದ್ದೀನಿ ನಾನು, ಸಾಕು. ಸೊ ಫೈನಲಿ ರೆಡಿ ಆಯ್ತು ಚಿಕನ್ ಸುಕ್ಕ. ಸೊ ಇವಾಗ ಎಲ್ರಿಗೂ ಟೇಸ್ಟ್ ಮಾಡಕ್ ಕೊಡ್ತೀನಿ, ಹೆಂಗಾಗಿದೆ ಅಂತ ಹೇಳಿ ಎಲ್ರು.
ಈಗಲೇ ಟೆಸ್ಟ್ ಮಾಡ್ಬೇಕಾ?
ಹಾ,
ಈಗಲೇ?
ಈಗ್ಲೇ ಅಲ್ಲ, ಈಗ ಗ್ರೇವಿ ಮಾಡ್ತೀನಿ. ಗ್ರೇವಿ ಆದ ತಕ್ಷಣ ಟೇಸ್ಟ್ ಮಾಡಿ ಎಲ್ಲ. ಒಂದ್ ರೌಂಡ್ ಬಿಸಿ ಮಾಡ್ಕೊಡ್ತೀನಂತ, ಮತ್ತೆ ತಣ್ಣಗಾಗೋಗ್ಬಿಟ್ಟೈತೆ ಅಂತಾಳೆ ಪಿಂಕಿ.
ಏನ್ ಮಾಡ್ತದ ಈಗ?
ಈಗ ನೆಕ್ಸ್ಟು ಚಿಕನ್ ಗ್ರೇವಿ ಮಾಡ್ತಿದ್ದೀನಿ. ಇದು ನಾನು ಮಾಡೋದು ನಮ್ಮ ಮನೆಯವ್ರಿಗೆ ಎಲ್ರಿಗೂ ಇಷ್ಟ. ನೀವು ಟ್ರೈ ಮಾಡಿ ಮನೇಲಿ, easy ಇದು.
ಫಸ್ಟು ಪಾತ್ರೆ ಇಟ್ಟು ಎಣ್ಣೆ ಹಾಕ್ಬೇಕು.
ಎಣ್ಣೆ ಹಾಕೋಬೇಕು ಫಸ್ಟು. ಎಣ್ಣೆ ಒಂದ್ ಸ್ವಲ್ಪ ಕಡಿಮೆನೆ ಹಾಕೊಳ್ಳೋಣ, ಅದು ಚಿಕನ್ ಬೇಗ ಎಣ್ಣೆ ಬಿಟ್ಕೊಂಡ್ಬಿಡುತ್ತೆ. ಎಣ್ಣೆ ಕಾದಿದೆ, ಈಗ ಈರುಳ್ಳಿ ಹಾಕ್ತಿದ್ದೀನಿ. ಒಂದ್ ಈರುಳ್ಳಿ ಸಾಕು ಹಾಫ್ ಕೆಜಿ. ಸೊ ಈರುಳ್ಳಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನಾವೀಗ ಚಿಕನ್ ತೊಳೆದು ಇಟ್ಕೊಂಡಿದ್ವಿ ಆಲ್ರೆಡಿ. ಸೊ ಈಗ ಚಿಕನ್ ಹಾಕ್ತಿದ್ದೀನಿ.
ಪಿಕ್ನಿಕ್ ಬಂದಿರೋ ಫೀಲ್.
ಹೌದಾ?
ಒಂದ್ ಪೀಸ್ ಎಗರ್ತು ಬಿಡು.
ಎಲ್ಲಿ? ಅಯ್ಯೋ.
ಅಯ್ಯೋ,
ನಮ್ಮ ಯಜಮಾನ್ರು ಪಾಪ ಹೆಲ್ಪ್ ಮಾಡ್ತಿದಾರೆ ಅಡಿಗೆ ಮಾಡಕ್ಕೆ.
ಲಾಸು.
ನಗ್ತಿದೀಯಲ್ಲ ಕಾರ್ನರ್ ಅಲ್ಲಿ ಇಟ್ಕೊಂಡು.
ಸ್ವಲ್ಪ ಪೀಸ್ ಬೇಯೋವರೆಗೂ ವೇಟ್ ಮಾಡಿ. ಉಪ್ಪು ಹಾಕ್ತಿದ್ದೀನಿ. ನೆಕ್ಸ್ಟು ಅರಿಶಿನ, ಒಂದು ಹಾಫ್ ಸ್ಪೂನ್ ಹಾಕೋಬೇಕಷ್ಟೆ. ಇದಾದ್ಮೇಲೆ ಒಂದು ಮಿಕ್ಸ್ ಕೊಡೋಣ. ಇದನ್ನ ಏನಿಲ್ಲ, ಒಂದು 20 ಮಿನಿಟ್ಸಲ್ಲಿ ಮಾಡ್ಕೊಂಬಿಡ್ಬೋದು ಬೇಗ ಗ್ರೇವಿನ. ಖಾರದ ಪುಡಿ ಹಾಕ್ತಿದ್ದೀನಿ. ಸೊ ಇದು ಮನೆ ಖಾರ, ಸೊ ಹಂಗಾಗಿ ಖಾರ ಜಾಸ್ತಿ. 1.5 ಸ್ಪೂನ್ ಹಾಕ್ತಿದ್ದೀನಿ.
Colourful red red.
Next ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ತಿದ್ದೀನಿ. ಸೊ ಕಲರ್ ನೋಡಿ ಹೆಂಗಾಗಿದೆ ಅಂತ, ರೆಡ್ ರೆಡ್. ಸೊ ನೆಕ್ಸ್ಟ್ ಇದಕ್ಕೆ ಚಿಕನ್ ಮಸಾಲ ಹಾಕೋಬೇಕು. ಸೊ ನಾನು ಒಂದು ಪ್ಯಾಕೆಟ್ ಹಾಕಿದ್ದೀನಿ. ನಾನು ಮನೆಯಿಂದನೇ ಮಸಾಲೆ ರೆಡಿ ಮಾಡ್ಕೊಂಡ್ ಬಂದಿದ್ದೆ. ಈ ಮಸಾಲೆಗೆ ಏನೇನು ಹಾಕಿದ್ದೀನಿ ಅಂದ್ರೆ ಹಸಿಕಾಯಿ ಅಂದ್ರೆ ಕೊಬ್ಬರಿ, ಹಸಿ ಕೊಬ್ಬರಿ, ಕೊತ್ತಂಬರಿ, ಇದು ಏನು ಜಿಂಜರು, ಅಂದ್ರೆ ಒಂದು ಹಾಫ್ ಅಷ್ಟೇ, ಒಂದು ಜಾಸ್ತಿ ಏನು ಹಾಕಿರ್ಲಿಲ್ಲ. ಆಮೇಲೆ ಗಾರ್ಲಿಕ್ ಹಾಕಿದ್ದೆ ಅಷ್ಟೇ. ಅದನ್ನ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿದ್ದೀನಿ. ಹಾಕಿ ಅದನ್ನೇ ಪೇಸ್ಟ್ ಮಾಡಿ ಇಲ್ಲಿ ತಗೊಂಬಂದಿದ್ದೀನಿ. ಅದನ್ನ ಇದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕಿ ಕುದಿಯಕ್ಕೆ ಬಿಟ್ಬಿಡ್ಬೇಕು. ಆಯಿತು, ಚಿಕನ್ ಗ್ರೇವಿ ರೆಡಿ.
ಅಷ್ಟೂ ಹಾಕ್ಬೇಕಾ?
ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ನಾನು ಎಕ್ಸ್ಟ್ರಾ ಅನ್ನಂಗೆ ತೊಗೊಂಬಂದಿದ್ದೆ. ಸೊ ಮಸಾಲೆ ಹಾಕಿದ ತಕ್ಷಣ ಇದಕ್ಕೆ ಒಂಚೂರು ನೀರು ಹಾಕತ್ತಿದ್ದೀನಿ.
ಸುರಿಯಾಗತ್ತಿಯಲ್ಲೇ.
ಕುದ್ದು ಕುದ್ದು ಸ್ವಲ್ಪ ಆಗುತ್ತದ ಆಮೇಲೆ. ಸೊ ನೀರು ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಕಡಿಮೆ ಆಗಿರುತ್ತೆ. ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪು ಹಾಕತ್ತಿದ್ದೀನಿ. ಸೊ ಒಂದು 10-15 ನಿಮಿಷ ಇದನ್ನ ಕುದಿಯಕ್ಕೆ ಬಿಟ್ಬಿಡೋಣ.
ಕುದ್ದ ಮೇಲೆ
ಕುದ್ಮೇಲೆ ಬ್ಯಾಟಿಂಗ್. ಎಲ್ಲ ಮುಖ ನೋಡಿದ್ರೆ ಎಲ್ಲ ಊಟಕ್ಕೆ ವೇಟ್ ಮಾಡ್ತಾರೆ ಪಾಪ.
All are waiting.
ನಾನೊಬ್ಬಳ ಕೈಯಲ್ಲಿ ನೋಡಿ ಇವಾಗ ನಿಂತಿರೋದು ಅಡಿಗೆ ಆದ ತಕ್ಷಣ.
ಅಲ್ಲೊಬ್ರು ನಿನ್ನಿಂದ ನಿಂತಾರೆ.
ಚಿಕನ್ ಗ್ರೇವಿ ಸಾರು ಎಲ್ಲ ಸೊ ರೆಡಿ ಆಯಿತು. ತಗೊಂಬಂದು ಇಲ್ಲಿಗೆ ಇರ್ಸಿದೀವಿ. ಈಗ ಎಲ್ರಿಗೂ ಟೇಸ್ಟ್ ಮಾಡಕ್ ಕೊಡ್ತೀನಿ. ಬೇಗ ಬೇಗ ತಿಂದ್ಬಿಟ್ಟು ಹೇಳ್ರಿ ಹೆಂಗೈತಂತ.
ಸಚಿನ್ ಸ್ಟಾರ್ಟ್ ಆಗಿ.
ಅಣ್ಣ ಪ್ಲೇಟ್ ಕೊಡಿ, ಫಸ್ಟ್ ಹಾಕೊಡ್ತೀನಿ ನಿಮಗೆ.
ಓಕೆ.
ಬಿಡು ಸಾಕು.
ಬೌಲ್ ಇಲ್ಲ.
ಶ್ರದ್ಧಾಕನ್ ತಟ್ಟೆಲಿ ಎರಡು ಪೀಸ್ ಐತೆ ಶ್ರದ್ಧಾಕನ್ ತಟ್ಟೆಲಿ.
ಒಂದು ಲೆಮನ್ ಪೀಸು.
ಪ್ಲೇಟಲ್ಲಿ.
ಟೇಸ್ಟ್ ಕೇಳು, ಆಮೇಲೆ ನೀನು ತಿನ್ನುವಂತೆ.
ಅದೇ ಅದೇ ಹೇಳ್ಬೇಕೀಗ. ತಿಂದವ್ರು ಯಾರು ಫಸ್ಟ್ ತಿಂದ್ರಿ ಅಣ್ಣ? ಚೆನ್ನಾಗಿ.
ಸೂಪರ್ ಆಗೈತೆ. 1 ಅವರ್ ಟೇಸ್ಟ್ ಬರ್ತೈತೆ. ಆದರೆ 1 ಅವರ್ ಆದಂಗೆ ಆಗಿಲ್ಲ, ಅದು ಮಸ್ತಾಗಿತ್ತು.
ಹೌದಾ?
ಹಾಂ, ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅದನ್ನ.
ಓಕೆ, ಇದು ಸುಕ್ಕ?
ಸುಕ್ಕ ಎಲ್ಲ ಚೆನ್ನಾಗೈತೆ.
ಓಕೆ.
ಹಾಂ, ಕುಡ ಅಂತ.
1 ಅವರ್ದಲ್ಲಿ ಆ್ಯಕ್ಚುಲಿ ಏನೂ ಹಾಕಿರ್ಲಿಲ್ಲ, ಇಲ್ಲೆಲ್ಲ ಹಾಕಿದೀವಿ.
ಹೇಳ್ರಿ ನೀವಿಬ್ರು.
ಹೇಳ್ಬೇಕು ನೀವು, ಹೆಂಗಾಗೈತೆ?
ಚಾಟ್ ಚಲೋ ಆಗೈತಿ, ಸುಕ್ಕನೂ ಚಲೋ ಆಗೈತಿ.
ಡೌಟಲ್ಲಿ ಹೇಳ್ತಾರೆ. ಸೊ ನಾವು ಊಟ ಮಾಡಿರೋದೆಲ್ಲ ಕವರ್ಸು, ಆಮೇಲೆ ವೇಸ್ಟ್ ಪೇಪರ್ಸ್ ಎಲ್ಲ ಇದಕ್ಕೆ ಹಾಕಿ ಈಗ ಡಸ್ಟ್ಬಿನ್ಗೆ ಹಾಕ್ತಿದ್ದೀವಿ. ಸೊ ಹೋದಲ್ಲಿ ಬಂದಲ್ಲಿ ಸ್ವಲ್ಪ ಸ್ವಚ್ಛತೆ ಕಾಪಾಡಬೇಕಲ್ಲ, ಸೊ ಹಂಗಾಗಿ ನಾವು ಇಲ್ಲೇನು ಬಿಡ್ತಾ ಇಲ್ಲ, ಇದನ್ನೆಲ್ಲ ತಗೊಂಡೋಗಿ ಈಗ ಡಸ್ಟ್ಬಿನ್ಗೆ ಹಾಕ್ತೀವಿ. ಸಚಿನ್ ಅಣ್ಣ ಶ್ರದ್ಧಾ ಅವ್ರದ್ದು ಫಸ್ಟ್ ಮಂತ್ ಆ್ಯನಿವರ್ಸರಿ ಇವತ್ತಿಗೆ. ಒಂದು ತಿಂಗಳಾಯಿತು ಮದುವೆ ಆಗಿಬಿಟ್ಟು. ಸೊ ಅದಕ್ಕೋಸ್ಕರ ಒಂದು ಸಣ್ಣ ಕೇಕ್ ಕಟ್ ಮಾಡಿಸ್ತಿದ್ದೀವಿ. ಬನ್ನಿ. ಆ್ಯಕ್ಚುಲಿ ಇವರಿಬ್ರು ಮದ್ವೆಗೆ ಬಂದಿರಲಿಲ್ಲ, ಯುಕ್ತ ಮತ್ತೆ ಪಿಂಕಿ. ಅದಕ್ಕೆ ಪಿಂಕಿ ಪ್ಲ್ಯಾನ್ ಮಾಡಿದ್ಲು.
ಓಕೆ.
ಯಾರವರು ಹೊಡಿತೀನಿ ಅವ್ರಿಗೆ ಅಂತ.
ಈಗ ನಾನ್ ವೆಜ್ ತಿಂದಾದ್ಮ್ಯಾಗ ಎಲ್ಲ ಚೆನ್ನಾಗಿ ಜೀರ್ಣ ಆಗಲಿ ಅಂತ ಪಿಂಕಿ ತಂದ ಎಲ್ಲಡಿಕೆ ಪಾಕೆಟ್ನಾಗ ಇಟ್ಕೊಂಡು.
ಪಿಂಕಿ ಹಾಯ್ ದುರ್ಗ.
ಫಾರಿನ್ ಹುಡ್ಗ.
ಫಾರಿನ್ ಹುಡುಗ ಅಲ್ವಾ ನಾನು?
ಹಾಯ್ ದುರ್ಗನೇ.
ಎಲ್ಲಿ ಹೊತ್ಕೊಂಡು ಹೋಗ್ತಿದೀಯ ವಿನ್ನು?
ಅಲ್ಲಿ ನೀರ್ದಾವ, ಅಲ್ಲಿ ನೀರಾಗ ಹೋಗ್ಯಾಕು.
ಬೇಡ.
ಚೆನ್ನಾಗಿದೆ. ಇಲ್ಲಿ ನೋಡಿ ನಮ್ಮ ಮೇಡಮ್.
ಕ್ಯಾಮ್ರಾಗೆ ಆಕ್ಷನ್ ಕೊಡಕತ್ತಿ.
ಸಚಿನ್ ಅಣ್ಣ, ಡ್ಯಾಮ ಇದು?
ಡ್ಯಾಮ್ ಅಲ್ಲ, ನೀರ್ ಸಾಗರ್.
ನೀರ್ ಸಾಗರ್.
ನೀರ್ ಸಾಗರ್ ಅಂತ, ಡ್ಯಾಮ್ ಅಲ್ಲ.
ಓಕೆ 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 ಕೆರೆನಾ ಹಿಂಗೆ?
ನೀರೆಲ್ಲ ತುಂಬಿ ಈ ಕಡೆಯಿಂದ ಹೋಗುತ್ ಮತ್ತೆ.
ಹಾಂ ಹಾಂ ಹಾಂ
ಅವಾಗ ಬರ್ಬೇಕು ಮಳೆ ಸಿಕ್ಕಾಪಟ್ಟೆ ಮಳೆ ಆದಾಗ.
ಆಗಸ್ಟ್ ಟೈಮಲ್ಲ? ಹಾಂ ಹಾಂ
ಮಸ್ತ್ ಇರುತ್ತೆ ವ್ಯೂ.
ಓಕೆ ಓಕೆ ಅಂತ ಬಂದ್ವಿ. ಇಲ್ಲಿ ಯಾವುದೋ ಒಂದು ಶೂಟ್ ನಡೀತಿತ್ತು, ಸೊ ಹಂಗೆ ನೋಡ್ಕೊಂಡು ನಿಂತ್ಬಿಟ್ಟವಳು ನಮ್ಮ ಯುಕ್ತ. ಹೋಗ್ ಪಿಂಕಿ, ಪಿಂಕಿ.
ನಾನು ಹಿಂಗಲ್ಲ.
ಏನು ಪಿಂಕಿ?
ನೋಡಲ್ಲಿ.
ಎಲ್ಲೋ ಬಿಟ್ಲು ಶೂ, ಓಡೋದ್ಲು ಯುಕ್ತ. ಯುಕ್ತ, ಈ ಪಿಂಕಿಗೆ ಇವಾಗ ಯಾವ ಲೆವೆಲಿಗೆ ಸಿಟ್ಟು ಬರ್ತೈತಂದ್ರೆ ಯುಕ್ತನ ಮೇಲೆ.
ನನಗೆ ನಂಗೆ 4 ದಿನದಿಂದ ಯುಕ್ತನ್ ನೋಡ್ಕೊಂಡು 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 ಸಾಕಾಗ್ಬಿಟ್ಟೈತಿ. ಯುಕ್ತ ಭಾರಿ ಕಾಟ ಕೊಡ್ತಾಳೆ. ಮುಂಚೆ 9 ಮಂತ್ಸ್ ಏನೋ ಇದ್ದಾಗ ಒಂದು ವರ್ಷದಿಂದನೂ ಕರ್ಕೊಂಡು ಹೋಗ್ತಿದ್ದೆ ಹೊಸಪೇಟೆಗೆ. ಈಗ ಒಂದು ವರ್ಷ ರಾಧಾ ರಂಜಿತನ್ ಮದುವೆ ಬಂತಂತ ನಾವು ಊರಿಗೆ ಹೋಗೋದು ಕಮ್ಮಿ ಮಾಡಿದ್ವಿ. ಆಕಿ ನನ್ನ ಜೊತೆಗಿರೋದು ಕಮ್ಮಿ ಆಯ್ತು. ಭಾರಿ ಅಂದ್ರೆ ಭಾರಿ ಆಟ ಮಾಡಕತ್ಬಿಟ್ಟ.
ಅಲ್ಲೋಡಿ Vinay ಓಡೋದ ಅವಳಿಗೋಸ್ಕರ, ಅಲ್ಲೋಗಿ ನಿಂತ್ಬಿಟ್ಟು ಅವಳ ಮೇಲೆ.
ಎಲ್ಲಾರನ್ನೂ ಕಾಡ್ಸಾಳೆ ಯುಕ್ತ, ಪ್ರತಿಯೊಬ್ಬರನ್ನೂ ಕಾಡ್ಸಾಳೆ. ಅದಕ್ಕೆ ಯುಕ್ತನ ಸುಷ್ಮಿತಕ್ಕ ಬೇಡ ಅನ್ನೋದು, ರಾಘು ಕರ್ಕೊಂಡು ಹೋಗೋಣ ಅನ್ನೋದು. ಯುಕ್ತ ಹಂಗೆ ಕಾಟ ಕೊಡ್ತಾಳೆ. ನಾವು ಅಕ್ಕಗೆ ಬೈತೀವಿ, ಎಲ್ಲೂ ಕರಿಯಲ್ಲ, ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗಲ್ಲ ಅಂತ. ನನಗೆ ಇವಾಗ ಅನ್ಸಕತ್ತೈತಿ, ಯಾಕೆ ಅಕ್ಕ ಬಿಟ್ಟು ಹೋಗ್ತಾಳೆ. ನಾನು ಬೆಂಗಳೂರಾಗ ಕರ್ಕೊಂಡು ಹೋಗ್ತೀನಿ, ಹಿಂಗೆ ಮಾಡಲ್ಲ. ಆಕಿನ ಇಷ್ಟಪಡೋರು ಈ ಶ್ರದ್ಧಾಕ್ಕ, ಸಚಿನ್ ಅಣ್ಣ, ಆಮೇಲೆ Vinay ಅವರೆಲ್ಲರೂ ಅದಾರಲ್ಲ, ಹಂಗಾಗಿ ಆಕಿ ಟಾಪಿಗೆ ಹೋಗ್ಬಿಟ್ರ. ಅಲ್ಲ ನೋಡ್ರಿ ಎಷ್ಟು ಟಾಪ್ ಆಗದ. ಏನಂತಾರೆ ಯಾವಾಗಲೂ.
ಸೊ ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಈಗ ಕೊನೆಗೆ ಸಚಿನ್ ಅಣ್ಣ ಶ್ರದ್ಧಾನ್ ಮನೆಗೆ ಬಿಡಕ್ಕೆ ಬಂದ್ವಿ.
ನಿಮ್ಮಂತ ಮಗಳು ಯಾರಿಗೂ ಬೇಡ.
ಬಾಯ್ ಬಾಯ್
ಬಾಯ್.
ಬಾಯ್ ಬಾಯ್.
ಅಣ್ಣ.
ಲಾಕ್ ತೆಗಿ.
ಇದಾಗಿತ್ತು ಇವತ್ತಿನ ಬ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ದಯವಿಟ್ಟು
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. Thank you, bye bye.
All the best, thank you, bye bye.